ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಲ್ರಿ? ನೋಡ್ರಿ, ಇದು ಸುಮಾರು ಬೆಳಗ್ಗೆ 7 ಗಂಟೆಗೆ ಹೆಂಗೆ ಮಳೆ ಬರ್ತಾ ಇದೆ, ಹಂಗೆ ವಾತಾವರಣನೂ ಚಳಿ ಚಳಿ ಆಗಿತ್ತು. ಟೀ ಕುಡಿದು ಬೆಳಗ್ಗೆ ನಾಷ್ಟಕ್ಕೆ ಏನು ಮಾಡೋಣ ಅಂತ ಯೋಚನೆ ಮಾಡಿದಾಗ ಯಾಕೆ ಬಿಸಿ ಬಿಸಿ ಬಿಸಿಬೇಳೆ ಬಾತ್ ಮಾಡಿದ್ರಾತು ಅಂಥೇಳಿ ಬಿಸಿಬೇಳೆ ಬಾತ್ ಮಾಡಾತ್ತಾರ್ರಿ. ನೋಡೋಣ ಬರ್ರಿ ಏನೇನು ಬೇಕು ಬಿಸಿಬೇಳೆ ಬಾತ್ ಮಾಡಾಕ ಅಂಥೇಳಿ. ಕೊತ್ತಂಬರಿ, ಆಮೇಲೆ ಎಲ್ಲ ವೆಜಿಟೇಬಲ್ ಕಟ್ ಮಾಡಿ ಇಟ್ಕೊಂಡೇವ್ರಿ. ಈಗ ಏನಿಲ್ಲ, ಬಿಸಿಬೇಳೆ ಬಾತಿಗೆ ಡೈರೆಕ್ಟ್ ಕುಕ್ಕರಲ್ಲಿ ಎಷ್ಟು ಬೇಕಾದ ಕ್ವಾಂಟಿಟಿ ಅಷ್ಟು ಅಕ್ಕಿ ಮತ್ತು ಬೇಳೆನ ಒಂದು ಸ್ವಲ್ಪ ಆಯಿಲ್ ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡಂಗೆ ಮಾಡ್ಕೋಬೇಕು. ಆಮೇಲೆ ಒಂಚೂರು ನಾವೇನು ಹೆಚ್ಕೊಂಡಿರ್ತೇವಲ್ಲ ಎಲ್ಲ ವೆಜಿಟೇಬಲ್ಸ್ನ ಅದಕ್ಕೆ ಹಾಕಿ ನೀರು ಭಾಳಷ್ಟು ಒಂದು ಸ್ವಲ್ಪ ಅಕ್ಕಿ ಅನ್ನ ಮಾಡೋದ್ಕಿಂತ ಒಂದು ಸ್ವಲ್ಪ ಭಾಳ ಕ್ವಾಂಟಿಟಿ ಒಳಗೆ ನೀರು ಹಾಕಿ ಒಂದು ಮೂರಿಂದ ನಾಲ್ಕು ವಿಷಿಲ್ ಮಾಡ್ಕೋಬೇಕ್ರಿ. ಅದು 3-4 ವಿಷಿಲ್ ಆದ್ಮೇಲೆ ಅದಕ್ಕೆ ಏನು ಮಾಡಬೇಕು, ಒಂದು ಸ್ವಲ್ಪ ಅರಿಶಿನ ಪುಡಿ, ಉಪ್ಪು ನಾವು ಒಂಚೂರು ಹಾಕ್ಬೇಕು. ಆಮೇಲೆ ಮತ್ತು ಅದಕ್ಕೆ ಒಗ್ಗರಣೆ ಕೊಡುವಾಗನೂ ಉಪ್ಪು ಹಾಕಿದ್ರೆ ಬರ್ತೈತ್ರಿ. ಈಗ ಸೈಡಿಗೆ ಅದ್ರ ಒಗ್ಗರಣೆನ ರೆಡಿ ಮಾಡ್ಕೊಳ್ಳೋಣ್ರಿ. ಒಂದು ಪ್ಯಾನ್ ಒಳಗೆ ಒಂದು ಸ್ವಲ್ಪ ಎಣ್ಣೆ, 2 ಸ್ಪೂನಷ್ಟು ಎಣ್ಣೆ, ಜೀರಿಗೆ, ಸಾಸ್ವೆ ಹಾಕಿ, ಆಮೇಲೆ ನಮಗೆ ಯಾವ ಕಾಳು ಬೇಕಲ್ಲ, ಕಡಲೆಬೇಳೆ, ಉದ್ದಿನಬೇಳೆ, ಈ ಥರದ್ದೆಲ್ಲ ಕಾಳು ಹಾಕಿ ಫ್ರೈ ಮಾಡ್ಕೊರಿ. ಆಮೇಲೆ ನಮ್ಮ ಬ್ಯಾಡಗಿ ಒಣಮೆಣ್ಸಿನ್ಕಾಯಿನ ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊರಿ. ಫ್ರೈ ಮಾಡ್ಕೊಂಡ ನಂತರ ಏನಿಲ್ಲ, ಒಂದು ದೊಡ್ಡ ಈರುಳ್ಳಿ ಅದನ್ನು ಚೆಂದಾಗಿ ಫ್ರೈ ಮಾಡ್ಕೊರಿ. ಆಮೇಲೆ ಮತ್ತು ಒಂದು ಟಮೋಟ, ಒಂದು ದೊಡ್ಡ ಸೈಜಿನ ಟಮೋಟ ಹಣ್ಣು, ನಾವು ಟಮಾಟೆ ಹಣ್ಣು ಅಂತ ಕರಿತೇವೆ ರೀ. ಟಮಾಟೆ ಹಣ್ಣನ್ನು ಚೆಂದಾಗ ಫ್ರೈ ಮಾಡ್ಕೊರಿ. ಇದಕ್ಕೆ ಮೇನ್ ಏನಪ್ಪ ಅಂದ್ರೆ ಬಿಸಿಬೇಳೆಬಾತ್ ಪೌಡರ್ ರೀ. ಬಿಸಿಬೇಳೆಬಾತ್ ಪೌಡರ್ ಹಾಕಿಬಿಟ್ರೆ ರೆಡಿ ರೀ. ನೋಡಿರಿ, ಈಗ ಅವೆರಡು ಫ್ರೈ ಆಗ್ಯವು. ನೆಕ್ಸ್ಟ್ ಬಿಸಿಬೇಳೆಬಾತ್ ಪೌಡರ್ ಹಾಕಿ ಚೆಂದಾಗ ಅದನ್ನು ಒಗ್ಗರಣೆನ ಚೆಂದಾಗ ಫ್ರೈ ಮಾಡ್ಕೊರಿ, ಅಂದ್ರೆ ಹುರ್ಕೊರಿ ಚೆಂದಾಗ. ಇದಕ್ಕೀಗ ಖಾರ ಪುಡಿ, ಖಾರ ಪುಡಿ ಹಾಕಿ ಆಮೇಲೆ ಹುಣಸೆಹಣ್ಣಿನ ರಸನ, ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣಿನ ರಸನ ಅದಕ್ಕೆ ಹಾಕಿ ಚೆಂದಾಗ ಹಸಿ ವಾಸನೆ ಹೋಗುವವರೆಗೂ ಎಲ್ಲನೂ ಫ್ರೈ ಮಾಡ್ಕೊರಿ. ಎಲ್ಲ ಉಳ್ಳಾಗಡ್ಡಿ ಟಮಾಟಿ ಬೆಂದಿನ ಮೇಲೆ ಒಲೆ ಆಫ್ ಮಾಡ್ಕೊರಿ. ಈ ಕಡೆ ನಾವೇನು ಅನ್ನ ವೆಜಿಟೇಬಲ್ಸ್ ಸಾರಿ ಅಕ್ಕಿ ವೆಜಿಟೇಬಲ್ಸ್ನೆಲ್ಲಾನು ಒಂದು 4-5 ವಿಜಿಲ್ ಹೊಡ್ಕೊಂಡಿದ್ವಲ್ಲ, ಅದಕ್ಕೇನಾರು ನೀರು ಕಡಿಮೆ ಆಗಿದ್ರೆ ಇನ್ನೊಂಚೂರು ನೀರು ಹಾಕಿ ನಾವೇನು ಈಗ ಒಗ್ಗರಣೆ ಹಾಕ್ಕೊಂಡಿರ್ತೇವಲ್ಲ, ಆ ಒಗ್ಗರಣೆನ ಅದಕ್ಕೆ ಚೆಂದಾಗ ಕಲಸಿ ಅದನ್ನ ಒಂದು ಅದು ನೀರು ಹೋಗೋವರೆಗೂ ಚೆಂದಾಗ ಅಂದ್ರೆ ಮಿಜ್ಜಿ ಆಗ್ಬೇಕ್ರಿ ಬಿಸಿಬೇಳೆಬಾತು. ಭಾಳ ನೀರಾದ್ರೆ ಅಷ್ಟು ಟೇಸ್ಟ್ ಆಗಂಗಿಲ್ಲ. ಒಂದು ಹದಕ್ಕೆ ಬರೋವರೆಗೂ ಅದನ್ನು ಕಲಿಸ್ಕೊಳ್ರಿ. ಈಗ ಎಲ್ಲ ಆತ್ರಿ. ಉಪ್ಪು ಹಾಕಿರಲಿಲ್ಲಲ್ಲ ನಾವು, ಸ್ವಲ್ಪ ಹಾಕಿದ್ವಿ. ಈಗ ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು ಹಾಕಿ ಅದನ್ನು ಚೆಂದಾಗಿ ಕಲಸ್ಕೊಂಡು ಅದನ್ನ ಬಾಯಿ ಮುಚ್ಚಿ ಒಂಚೂರು ಬೇಯಕ್ಕೆ ಬಿಡ್ಬೇಕ್ರಿ, ಅಂದ್ರೆ ಅಳ್ಳಾಕೆ ಬಿಡ್ಬೇಕು ಅನ್ನನ. ಏನಿಲ್ಲ, ಸಿಂಪಲ್ ನಮ್ಮ ಉತ್ತರ ಕರ್ನಾಟಕದ ಸ್ಟೈಲ್, ಅಂದ್ರೆ ನಮ್ಮ ಕಡೆ ಹೆಂಗೆ ನಾವು ಬಿಸಿಬೇಳೆ ಬಾತ್ ಮಾಡ್ತೀವಿ ಅಂಥೇಳಿ ಇದೊಂದು ಕ್ವಿಕ್ ರಿಕ್ಯಾಪ್ ರೀ. ಬಿಸಿಬೇಳೆ ಬಾತು ರೆಡಿ ಆಯ್ತು. ಈ ಚಳಿಗೆ ಬಿಸಿ ಬಿಸಿ ಆಗಿರೋದು ತಿನ್ನಾಕ ಭಾಳ ಮಜಾ ಬರ್ತೈತಿ ನೋಡಿರಿ. ಬಿಸಿಬೇಳೆ ಬಾತಿಗೆ ಒಂದು ಸ್ಪೂನಷ್ಟು ಬಿಸಿ ಬಿಸಿ ಅಂದ್ರೆ ತುಪ್ಪ ಹಾಕ್ಕೊಂಡು ಬಿಸಿಬೇಳೆ ಬಾತ್ ಟೇಸ್ಟ್ ಮಾಡಿದ್ರೆ ಭಾರಿ ಟೇಸ್ಟ್ ಆಗಿರ್ತೈತಿ ನೋಡಿರಿ. ಒಮ್ಮೆ ಟ್ರೈ ಮಾಡಿ. ಈ ಬಿಸಿಬೇಳೆ ಬಾತ್ ವಿಡಿಯೋ ನಿಮಗೇನಾದರೂ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ. ವಿಡಿಯೋನ ಪೂರ್ತಿಯಾಗಿ ನೋಡಿರಿ.